Mumbai CSK ಏನಿಲ್ಲ ಇವಾಗ. ಮುಂಬೈ ನೋಡಿ ಪರವಾಗಿಲ್ಲ.
ನಾವು ಸೋಲಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ.
ಅಂಕಲ್ ಮಕ್ಕಳು ನಮಗೆ.
ಈ ಸಲ ಕಪ್ ನಮ್ದೇ.
ಮೇಡಮ್ ಏನು ಕೇಳ್ತೀರಿ ಮೇಡಮ್? ಏನು ಹೇಳಿ ನೋಡಿ.
ಅಯ್ಯಂಗಾರ್ ಬೇಕರಿ ಬನ್ನು CSK 2 ವರ್ಷ ಬ್ಯಾನ್ ಅವರು, ಅವ್ರ ಬಗ್ಗೆ ಮಾತಾಡಂಗಿಲ್ಲ.
ಕನ್ನಡದ ಮನೆ ಕರ್ನಾಟಕಕ್ಕೆ ಬಂದ್ರೆ ಖುಷಿ ಆಗದೆ ಬೇಜಾರಾಗುತ್ತೆ. ಜೈ RCB!
Okay, favourite player ಯಾರು?
ಫೇವ್ರೆಟ್ ಪ್ಲೇಯರು ಇವಾಗ ನಾವು ಕೊಹ್ಲಿ ಹೆಸರು ಹೇಳೋಕ್ಕಾಗಲ್ಲ, ಯಾಕಂದರೆ ಅವರು ಅವಾಗಿಂದನೂ ಫೇವ್ರೇಟೆ. ಹೊಸಬ್ರಿಗೆ ನಾವು ಒಂಚೂರು ಸಪೋರ್ಟ್ ಮಾಡೋಣ. ಪಟಿದಾರ್ಗೆ ನಾವು ಫೇಮಸ್ಸು. ಹಾಂ, ಪಟಿದಾರ್ ಅಂದರೆ ತುಂಬ ಇಷ್ಟ.
ಸೊ ಅವ್ರ ಕ್ಯಾಪ್ಟನ್ಸಿಲಿ ನಾವು ಕಪ್ ಎತ್ತುತ್ತೀವಿ ಅನ್ನೋ ನಂಬಿಕೆ ಇದೆಯಾ?
ಅದಕ್ಕೆ ಕರ್ಸಿರೋದು ಅವ್ರನ್ನ. ಮಹಾರಾಜ ರಾಜನ ಕೊಟ್ಟಿರೋದು ಅದಕ್ಕೆ, ಮಹಾರಾಜ ಯುವರಾಜನ ಕೊಟ್ಟಿರೋದೇ ಅದಕ್ಕೆ. ನಿನ್ನ ರಾಜಭಾರ ಮಾಡಪ್ಪ, ಈ ಸರಿ ನಮಗೆ ಕಪ್ಪು ಬರಲಿ, ನಾವು ನಮ್ಮ ಸೇನೆ ಎಲ್ಲ ದೇಶದ ಮೇಲೆ ಗೆದ್ಕೊಂಬರ್ಲಿ ಅಂತಲೇ ಅವ್ರನ್ನ ಕಳ್ಸಿರೋದು.
ಯಾವ ಟೀಮ್ ಎದುರುಗಡೆ ಆಡಿದ್ರೆ ಕಿಕ್ ಇರುತ್ತೆ ನೋಡಕ್ಕೆ?
ನಮ್ಗೆ ಎಲ್ಲ ಟೀಮ್ ಮೇಲೂ ಕಿಕ್ ಆಡಿಯಂಗೆ ಆಡಬೇಕು ಸರ್. ಒಂದು ನಿಮಿಷ, CSK ಮೇಲೆ ಆಡಿದ್ರೆ ಕಿಕ್ಕಲ್ಲ, ಅದು ಏನೋ ಆಯ್ತದ, ಅದು ಬೇಡ, ಅದು ಹೇಳಬಾರ್ದು, ಇದು ಹೇಳಂಗಿಲ್ಲ, ಸೆನ್ಸರ್ ಹಾಕ್ಬಿಡ್ತೀರ ನೀವು, ಅದು ಹೇಳಬಾರ್ದು. ಆದರೆ ನಮ್ಮದು ಇನ್ನೊಂದು ಡೈಲಾಗ್ ಹೇಳ್ತೀನಿ CSK ಬಗ್ಗೆ. ಅಯ್ಯಂಗಾರ್ ಬೇಕ್ರಿ ಬನ್ನು CSK 2 ವರ್ಷ ಬ್ಯಾನ್ ಅವರು, ಅವ್ರ ಬಗ್ಗೆ ಮಾತಾಡೋಂಗಿಲ್ಲ. ಈ RCBನ ಹುಚ್ಚು ಕುದುರೆ ಹಿಡಿಯೋಕ್ಕೆ CSK ಅನ್ನೋ ಹಳೆ ಕುದುರೆಗಳೆಲ್ಲ ಓಡ್ ಓಡ್ ಬತ್ತಾವೆ. ನೆಕ್ಸ್ಟು ನಮ್ಮ ಮೇಲೆ ಇರೋದು ಅದು ಇಲ್ಲೇ ಇರೋದು ಮ್ಯಾಚು ಬರಲಿ. ಅಲ್ಲಿ ಅವ್ರ ಮನೆಗೆ ಹೋಗಿ ಸಾಲ್ಟ್ ಅವರೆಲ್ಲ ಅಡುಗೆ ಉಪ್ಪಿಲ್ದಿರೋ ಅಡುಗೆ ಸಾಲ್ಟ್ ಹಾಕ್ಬಿಟ್ಟು ಬಂದು ಒಂದು ಸಾಲ್ಟ್ ಹೋಗಿ ಇಲ್ಲಿಗೆ ಬಂದು ನಾವು ಒಂಚೂರು ಖಾರ ಎಲ್ಲ ಸೇರ್ಸಿ ಹಾಕ್ಬಿಡ್ತೀವಿ.
ಯಾರು RCB brand ambassador ಆಗಬೇಕು ಸರ್?
ಮೇಡಮ್ ಏನು ಕೇಳ್ತೀರಿ ಮೇಡಮ್? ಏನು ಹೇಳಿ ನೋಡಿ. ಬ್ರ್ಯಾಂಡ್ ಅಂಬಾಸಿಡರ್ ಅವರೇನೆ.
18 ಜರ್ಸಿ ನಂಬರು, ಈ ಸಲ IPL year 18ನೇ ವರ್ಷದ್ದು.
ಅದಕ್ಕೆ ಕನ್ನಡ ಕಮೆಂಟ್ರಿಲಿ ಹೇಳ್ತಾ ಇರೋದು 18 ನಮ್ಮದೇ ಅಂತ.
ಪಕ್ಕ ಈ ಸಲ ಕಪ್ ನಮ್ದೇ.
ಪಕ್ಕ ಈ ಸಲ ಕಪ್ ನಮ್ಮದೇ.
ನೀವು ಮದ್ವೆ ಆಗೋ ಹುಡುಗಿ CSK fan ಆಗಿದ್ರೆ ಏನ್ ಮಾಡ್ತೀರಾ?
CSK fan ಆಗಿದ್ರೆ ಆ್ಯಕ್ಚುಲಿ ನಮ್ಮ ಹುಡುಗಿ ಕ್ರಿಕೆಟ್ ನೋಡಲ್ಲ, ಆದ್ರೂ ಅವ್ರಿಗೆ RCB ಅಂದರೆ ಲೈಕ್ ಇಷ್ಟ ಇದೆ, ತುಂಬ ಇಷ್ಟ ಇದೆ. ವಿರಾಟ್ ಅಂದರೆ ಎಲ್ಲ ಹುಡುಗಿರಿಗೂ ತುಂಬ ಇಷ್ಟ ಇರುತ್ತೆ.
ಯಾರು ನಿಮ್ ಫೇವ್ರೆಟ್ ಪ್ಲೇಯರ್?
ನಮ್ಮ ಫೇವ್ರೆಟ್ ಪ್ಲೇಯರ್ ವಿರಾಟ್ ಕೊಹ್ಲಿ. ಆದರೂ ನಮ್ಮ ಕರ್ನಾಟಕ ಅಲ್ಲ, ನಮ್ಮ ಕರ್ನಾಟಕ ಟೀಮ್ಗೆ ಸಪೋರ್ಟ್ ಮಾಡೋದು. ಅದರಲ್ಲಿ ಹೆಚ್ಚಾಗಿ ನಮ್ಗೆ ವಿರಾಟ್ ಕೊಹ್ಲಿ ನಮ್ಮ ಟೀಮಲ್ಲಿ ಇದ್ದಾರಲ್ಲ, ಅದು ತುಂಬ ಹೆಮ್ಮೆ ಆಗುತ್ತೆ ನಮಗೆ.
ಯಾರು ಅಪೋಸಿಟ್ ಆಡಿದ್ರೆ ತುಂಬಾ ಕಿಕ್ ಇರುತ್ತೆ ಸರ್ ನೋಡೋಕೆ?
ಅಪೋಸಿಟ್ ಅಂದರೆ ಚೆನ್ನೈ, ಅಫ್ಕೋರ್ಸ್ ಚೆನ್ನೈನೇ. ಚೆನ್ನೈ ಅಪೋಸಿಟ್ ನೋಡೋಕ್ಕಂದ್ರೆ ತುಂಬ ಕಿಕ್ಕು. ಆದರೆ ಚೆನ್ನೈ ಮ್ಯಾಚ್ ಟಿಕೆಟ್ ಸಿಗಲ್ಲ ನಮಗೆ, ಗೊತ್ತು ನಮಗೆ.
RCB ಅವರು ಕಪ್ ಗೆದ್ರೆ ಹೆಂಗ್ ಸೆಲೆಬ್ರೇಷನ್ ಮಾಡ್ತೀರಾ ಸರ್?
ಅದು ಹೇಳೋದೇ ಬೇಡ, ವರ್ಲ್ಡ್ ಕಪ್ಕಿನ್ನ ಜಾಸ್ತಿನೇ ಸೆಲೆಬ್ರೇಷನ್ ಮಾಡ್ತಾರೆ ಅದ್ರಲ್ಲಿ ನಮ್ಮ ಕರ್ನಾಟಕ ಟೀಮ್ ಅಂತೂ ಯಾರು ಹೇಳೋದೇ ಬೇಡ, ತುಂಬ ಸೆಲೆಬ್ರೇಷನ್ ಮಾಡ್ತಾರೆ.
18 ನಮ್ಮ ಪಾಲಿಗೆ ಅದೃಷ್ಟ ಅಂತೀರಾ?
ಅದೃಷ್ಟನೇ ಅನ್ಸುತ್ತೇನೆ, ಆದರೆ ಮುಂದೆ ನೋಡಬೇಕು. ಈ ಸಲ ಕಪ್ ನಮ್ಮದೇ ಅಂತ ಹೇಳ್ತೀವಿ. ಆದ್ರೆ
ಸರ್, ಒಂದು ಸಾಂಗ್ ಡೆಡಿಕೇಟ್ ಮಾಡಿ ಅಂದ್ರೆ ಯಾವ ಸಾಂಗ್ ಡೆಡಿಕೇಟ್ ಮಾಡ್ತೀರಾ ಸರ್?
ಎಲ್ಲೇ ಇರು ಹೇಗೆ ಇರು, ಕನ್ನಡದ ಬಗ್ಗೆ ಹೆಮ್ಮೆ ಇರು, ಯಾವಾಗಲೂ ಕರ್ನಾಟಕಕ್ಕೆ ಸಪೋರ್ಟ್ ಮಾಡೋದು ನಮ್ಮ ಟೀಮ್ ಯಾವಾಗಲೂ ಕರ್ನಾಟಕನೇ.
18ನೇ ವರ್ಷ, 18ನೇ ಜರ್ಸಿ ನಂಬರು, ಈ ಸಲ 18 ನಮ್ಮ ಪಾಲಿಗೆ ಅದೃಷ್ಟ ಅಂತ ಅನ್ಸುತ್ತಾ?
ಗೆಲ್ಲಿ ಸೋಲ್ಲಿ
ನಾವು ಯಾವತ್ತಿದ್ರೂ RCBನೇ, ಪ್ರತಿ ಸತ ಕಪ್ ನಮ್ಮದೇನೆ.
ಈ ಸಲ ಸರ್ 18ನೇ ವರ್ಷ ಸ್ಪೆಷಲ್ ಅಲ್ವಾ ಸರ್?
ಈ ಸಲ ಮಾತ್ರ ಕಪ್ ಹೊಡಿಯೋದು RCBನೇ, ಅದ್ರಲ್ಲಿ ಡೌಟೇ ಇಲ್ಲ. ಈ ಸಲ ಕಪ್ ನಮ್ಮದೇ, ಜೈ RCB.
ಯಾರ ಎದುರುಗಡೆ ಆಡಿದ್ರೆ ಫುಲ್ ಕಿಕ್ ಇರುತ್ತೆ, ಜೋಶ್ ಇರುತ್ತೆ ಮ್ಯಾಚ್ ನೋಡಕ್ಕೆ?
Chennai Super Kings.
Okay, 18ನೇ season Virat Kohli ಅವರು 18ನೇ ಜರ್ಸಿ ನಂಬರು, ಎಷ್ಟು ಹೋಪ್ ಇದೆ ಸರ್?
ಫುಲ್ ಹೋಪ್ ಇದೆ, 100% ಹೋಪ್ ಇದೆ, ಗೆದ್ದೇ ಗೆಲ್ತಾರೆ. ಲಕ್ಕಿ ನಂಬರ್ 18, ನೋಡೋಣ ಏನಾಗುತ್ತೆ.
ಯಾರಿದ್ರೆ ನಮ್ಮ ಟೀಮ್ ಸ್ಟ್ರಾಂಗ್ ಆಗಿರ್ತಿತ್ತು ಅನ್ನಿಸ್ತು?
ಸ್ಟ್ರಾಂಗ್ ಅಂತಲ್ಲ, ನಂಗೆ KL Rahul ಇದ್ರೆ ಇಷ್ಟ ಇತ್ತು.
ಓಕೆ, ನೆಕ್ಸ್ಟ್ ಏನಾದ್ರು KL Rahul ಬಂದ್ರೆ ಫುಲ್ ಖುಷಿನಾ?
ಕೇಳ್ತೀರಲ್ಲ, ಕನ್ನಡದ ಮನೆ ಮಗ ಕರ್ನಾಟಕಕ್ಕೆ ಬಂದ್ರೆ ಖುಷಿ ಆಗದೆ ಬೇಜಾರಾಗುತ್ತೆ.
ಓಕೆ,
ಜೈ RCB.
18ನೇ ವರ್ಷ, 18ನೇ ಜರ್ಸಿ, 18 ಜರ್ಸಿ ನಂಬರು, ಈ ಸಲ ಅದೃಷ್ಟ 18ಏನಾ?
18 ಅಲ್ಲ, ಬಟ್ ಕಂಪಲ್ಸರಿ ಸರಿ ಗೆಲ್ತೀವಿ.
ಓಕೆ, ಯಾರು ಅಪೋಸಿಟ್ ಆಡಿದ್ರೆ ಖುಷಿ ಕಿಕ್ ಇರುತ್ತೆ ಮ್ಯಾಚ್ ನೋಡಕ್ಕೆ?
ನಮಗೆ ಮುಂಬೈ.
ಮುಂಬೈ.
ಹಾ, ಮುಂಬೈ. CSK ಏನಿಲ್ಲ ಇವಾಗ. ಮುಂಬೈ ನೋಡಿ, ಪರವಾಗಿಲ್ಲ. ಮುಂಬೈ ಅಥವಾ ದಿಲ್ಲಿ. ಹಾ, ದಿಲ್ಲಿನೂ ಚೆನ್ನಾಗಿದೆ ಟೀಮು, ಪಂಜಾಬ್ ಇದೆ ಪರವಾಗಿಲ್ಲ. ಆದರೂ ಮುಂಬೈ ಸ್ವಲ್ಪ ಮ್ಯಾಚು ಚೆನ್ನಾಗಿರುತ್ತೆ.
ಬೇರೆ ಟೀಮ್ ಪ್ಲೇಯರ್ಸ್ ನ ನೋಡಿದಾಗ ಯಾರಿದ್ರೆ ನಮ್ಮ ಟೀಮ್ ಇನ್ನೂ ಸ್ಟ್ರಾಂಗ್ ಆಗಿರ್ತಿತ್ತು ಅಂತ ಅನ್ಸಿದೆ?
ಪರವಾಗಿಲ್ಲ, ಮೊಹಮ್ಮದ್ ಸಿರಾಜ್ ಒಬ್ಬ ಇರಬೇಕಿತ್ತು. KL Rahul, Mohammed Siraj ಅವರಿದ್ರೆ ಚೆನ್ನಾಗಿರ್ತಿತ್ತು. ಇರಲಿ, ಏನು ಪರವಾಗಿಲ್ಲ, ಇವಾಗ ಟೀಮ್ ಚೆನ್ನಾಗಿದೆ, ಸೂಪರ್ ಆಗಿದೆ ಇವಾಗ ಟೀಮು.
ಜರ್ಸಿ ನಂಬರು 18, 18ನೇ ವರ್ಷದ IPL.
18 million cross ಆಗಿದೆ. RCB first, maybe first page in history IPL ಅಲ್ಲಿ 18 ಮಿಲಿಯನ್ ಕ್ರಾಸ್ ಆಗಿರೋದು. ಸೊ ಖುಷಿ ಇದೆ, ಕಪ್ಪು ಬರುತ್ತೆ ಬರುತ್ತೆ.
ಗೆದ್ರೆ ಹೆಂಗ್ ಸೆಲೆಬ್ರೇಷನ್ ಮಾಡ್ತೀರಾ?
ಅದೇ ಗೊತ್ತಿಲ್ಲ ನಮ್ಮ RCBದವರಿಗೆ, ಅವತ್ತೇನಾಗುತ್ತೆ ಅಂತ ಅವತ್ತೇ ನೋಡ್ಬೇಕು. ಕಪ್ ಗೆದ್ದಿನ, WPL ಗೆದ್ದಿದ್ದಿನ ಅಂತೂ ಫುಲ್ಲು ಎಲ್ಲ ಕಡೆ ರೌಂಡ್ ಹೊಡೆದಿದ್ವಿ. ನೋಡೋಣ, ಈ ಸರ್ತಿ ಗೆದ್ರೆ ಮೆಜೆಸ್ಟಿಕ್ ಫುಲ್ ರೌಂಡ್ ಹೊಡೋಣ.
ಹಂಗಾರೆ 18ನೇ ವರ್ಷ ಅದೃಷ್ಟ ನಮ್ದೇನಾ?
ಈ ಸಲ ಪಕ್ಕ ಕಪ್ ನಮ್ಮದೇ, ಅದೇನು 100ಗೆ 200%. ಯಾಕಂತ ಹೇಳಿದ್ರೆ ಇಷ್ಟು ವರ್ಷ ಬ್ಯಾಟಿಂಗ್ ಚೆನ್ನಾಗಿದ್ರೆ ಬೌಲಿಂಗ್ ಚೆನ್ನಾಗಿರ್ತಿಲ್ಲ, ಬೌಲಿಂಗ್ ಚೆನ್ನಾಗಿದ್ರೆ ಬ್ಯಾಟಿಂಗ್ ಚೆನ್ನಾಗಿರ್ತಿಲ್ಲ. ಈ ಸತಿ ಬೌಲಿಂಗು ಬ್ಯಾಟಿಂಗ್ ಎರಡು ಚೆನ್ನಾಗಿದೆ, ಈ ಸಲ ಕಪ್ ನಮ್ಮದೇ ಪಕ್ಕ ಅಲ್ಲ, 200%.
ಹೆಂಗ್ ಸೆಲೆಬ್ರೇಷನ್ ಮಾಡ್ತೀರಾ ಸರ್ RCB cup ಗೆದ್ರೆ?
ಮೇಡಮ್, ಇದು ಹೆಂಗೆ ಅಂತ ಹೇಳಿದ್ರೆ ಊರೆಲ್ಲ ಫುಲ್ ಬೈಕ್ ರೈಡಿಂಗ್ ಮಾಡಿಬಿಟ್ಟು ಜನಗಳಿಗೆಲ್ಲ ಫುಲ್ RCB slogan ಹೇಳ್ಬಿಟ್ಟು ಧೂಮ್ ದಡಕ್ಕು ಧಾಮ್ ದಡಕ್ಕು ಅಂತೇಳಿ ಹಬ್ಬ ಮಾಡ್ದಂಗೆ ಮಾಡೋದೆ.
ಬೆಂಗಳೂರಲ್ಲಿ ಟ್ರಾಫಿಕ್ ಜಾಮ್ ಆಗೋದು ಕಾಮನ್, ನೀವು ಹುಬ್ಳಿಲಿ ಹೆಂಗ್ ಮಾಡ್ತೀರಾ? ಉತ್ತರ ಕರ್ನಾಟಕದಲ್ಲಿ ಹೆಂಗ್ ಸೆಲೆಬ್ರೇಷನ್ ಮಾಡ್ತೀರಾ?
ಮೇಡಮ್, ಬೆಂಗಳೂರಲ್ಲಿ 100% ಆದರೆ ಅಲ್ಲಿ 50% ನಾವು ಮಾಡೇ ಮಾಡ್ತೀವಿ, ಅದು ಗ್ಯಾರಂಟಿ ಕೊಡ್ತೀವಿ ಮೇಡಮ್, ಅದು ನಡೆಸೇ ನಡೆಸ್ತೀವಿ.
ಯಾರು ನಿಮ್ ಫೇವ್ರೆಟ್ ಪ್ಲೇಯರ್?
ಮೇಡಮ್, ನನ್ನ ಫೇವ್ರೇಟ್ ಬಂದ್ಬಿಟ್ಟು ಅವಾಗಿನ ಕಾಲದಲ್ಲಿ ದ್ರಾವಿಡ್ ಇದ್ರು, ಇವಾಗಿನ ಕಾಲದಲ್ಲಿ ವಿರಾಟ್ ಕೊಹ್ಲಿ ಮೇಡಮ್.
ಒಂದ್ ಸಾಂಗ್ ಡೆಡಿಕೇಟ್ ಮಾಡಿ ಸರ್ RCBಗೋಸ್ಕರ.
ನಾವು ಸೋಲಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ. RCB RCB RCB.
ಯಾರ್ favourite player sir?
Of course Kohli.
Kohli ಬೇಕಾ, RCB team ಬೇಕಾ ಯಾವ್ದನ್ನ ಸೆಲೆಕ್ಟ್ ಮಾಡ್ಕೊಂತೀರಾ?
Nothing will changes. ಯಾರನ್ನೂ ಬಿಡೋಕ್ಕಾಗಲ್ಲ, RCBನೂ ಬಿಡೋಕ್ಕಾಗಲ್ಲ, ಕೊಹ್ಲಿನೂ ಬಿಡೋಕ್ಕಾಗಲ್ಲ.
ಎಷ್ಟು ಇಷ್ಟ ವಿರಾಟ್ ಕೊಹ್ಲಿ ಅವರು ಅಂದ್ರೆ?
ತುಂಬಾ ಇಷ್ಟ ನನಗೆ.
ಯಾಕೆ ಇಷ್ಟ? ಕ್ಯೂಟ್ ಆಗಿದ್ದಾರೆ ಅಂತನಾ?
ಕ್ಯೂಟ್ ಆಗಿದ್ದಾರಂತಲ್ಲ, RCBಗೋಸ್ಕರ ಆಡ್ತಿದ್ದಾರೆ 18 ವರ್ಷದಿಂದ, ಅದಕ್ಕೋಸ್ಕರ.
ನೀವ್ ಎಷ್ಟನೇ ವರ್ಷದಿಂದ ಫ್ಯಾನು ವಿರಾಟ್ ಕೊಹ್ಲಿಗೆ?
ನಾವು ಹುಡ್ದಾಗಿಂದನೂ ಫ್ಯಾನು.
ಅಯ್ಯೋ, ಓಕೆ. ಆ 18ನೇ ಜರ್ಸಿ ನಂಬರ್ ಅಲ್ವಾ? ಇವಾಗ 18ನೇ ವರ್ಷದ IPL ಕೂಡ ನಡೀತಾ ಇದೆ. ಈ ಸಲ ಕಪ್ ನಮ್ದೇನಾ?
ನಮ್ದಲ್ಲ, ನಮ್ದು.
ನಮ್ದು.
ಆಗುತ್ತೆ.
ಓಕೆ, ಯಾರು ಎದುರುಗಡೆ ಆಡುವಾಗ RCB ಅವ್ರು ಕಿಕ್ಕಿರುತ್ತೆ ನೋಡಕ್ಕೆ ನಿಮ್ಗೆ?
ಚೆನ್ನೈ.
ಯಾಕೆ?
ಅಂಕಲ್ ಮಕ್ಕಳು ನಮ್ಗೆ ಬದ್ಧ ವೈರಿಗಳು, ನಮ್ಗೆ ಅವ್ರ ಮೇಲೇನೆ ಗೆದ್ರೆ ಒಂಥರ ಖುಷಿ.
ಈ ಸಲ ರಜತ್ ಪಾಟೀದಾರ್ ಅವರು ಕ್ಯಾಪ್ಟನ್ ಇದ್ದಾರೆ, ಅವ್ರ ಮೇಲೆ ಎಷ್ಟು ಹೋಪ್ ಇದೆ ನಿಮ್ಗೆ?
ಎಲ್ಲರೂ ಒಂದ್ಸತಿ ಟೀಮಲ್ಲಿ ಆಡ್ದಿದ್ರು ಅವರು ಟೀಮ್ ಗೆಲ್ಲಿಸ್ತಾರೆ. ಈ ಸಲ ಕಪ್ಪು ಅವರಿಂದನೇ ಬರುತ್ತೆ ಅನ್ಕೊಳ್ಳಿ.
ಬೇರೆ ಟೀಮಲ್ಲಿ ಇರೋ ಪ್ಲೇಯರ್ಸ್ನ ನೋಡಿದಾಗ ಯಾರು ನಮ್ಮ ಟೀಮಲ್ಲಿ ಇದ್ರೆ ಸ್ಟ್ರಾಂಗ್ ಆಗಿರ್ತಿತ್ತು ನಮ್ಮ ಟೀಮು ಅಂತ ಅನಿಸ್ತಿತ್ತು?
ಪ್ರೀವಿಯಸ್ ಈ ಇಯರ್ ಫಿಲ್ ಸಾಲ್ಟ್ ಎಲ್ಲ ಇದ್ದಾರೆ, ಅಗ್ರೆಸಿವ್ ಪ್ಲೇಯರ್ಸ್ ಅವರೆಲ್ಲ. ಮತ್ತು ಓಪನಿಂಗ್ ಫುಲ್ ಸ್ಟ್ರಾಂಗ್ ಸೆಟ್ ಆಗಿದೆ, ಮಿಡಲ್ ಆರ್ಡರು ಫುಲ್ ಕರೆಕ್ಟ್ ಆಗಿದೆ ಎಲ್ಲರೂ.
18ನೇ ವರ್ಷ ನಮ್ಮ ಪಾಲಿಗೆ ಅದೃಷ್ಟನ ಅಂತ ಅನ್ಸುತ್ತಾ?
ಯಾ, ಮೇ ಬಿ, ಯಾಕಂದರೆ ಇವಾಗ ಎರಡು ಮ್ಯಾಚ್ ಕಂಟಿನ್ಯೂಸ್ ಆಗಿ ಗೆಲ್ತಿದ್ದಾರೆ. ಮೇ ಬಿ ಮುಂಚೆನೂ ಗೆಲ್ಬೋದು ಮುಂದೆ.
Actually, I came all the way from Singapore to match RCB versus GT match. This is my first match in Bangalore, and I love this match. I'm waiting for that match. Go ahead.
ಯಾರು ನೀವು, ಯಾರು ಫ್ಯಾನ್ ನೀವು?
ವಿರಾಟ್ ಕೊಹ್ಲಿ. ಈ ಸಲ ಕಪ್ ನಮ್ದೇ.